ವೀಕ್ಷಕ ನಮಸ್ಕಾರ. ಇದು ಬನ್ನೂರಿನ ಮುಖ್ಯ ರಸ್ತೆ, ಮೈಸೂರಿಗೆ ಹೋಗುವಂಥದ್ದು. ನೋಡಿ ಯಾವ ಥರ ಇದೆ ಇದು ಅಂತ. ಇವ್ರಿಗೆ ಏನನ ಮನುಷ್ಯತ್ವ ಅನ್ನೋದು ಇದೆಯಾ ಅವ್ರಿಗೆ? ಟೆಂಡರ್ಗಳು ತಗೊಂಡು ರೋಡ್ಗಳು ಮಾಡ್ತಾರಲ್ಲ, ಮೂರು ಮೂರು ತಿಂಗಳು ರೋಡ್ ನೆಟ್ಟಿಗೆ ಬರೋಲ್ಲ. ಈಗ ಮೊದಲೇ ಮಳೆಗಾಲ ನೋಡಿ ಹೆಂಗೆ ಎಷ್ಟು ಸಮಸ್ಯೆಗಳಾಗ್ತಾ ಇದೆ ಅಂತ. ಹಳ್ಳ ತಪ್ಪಿಸಿ ಹೋಗಿ ಎಷ್ಟೋ ಆಕ್ಸಿಡೆಂಟ್ಗಳಾಗಿದೆ ಇಲ್ಲಿ ಆಲ್ರೆಡಿ. ಹಾಗಾಗಿ ತಾವು ನೋಡ್ತಾ ಇದ್ದೀರ, ಇದು ರಂಗಸಮುದ್ರ ಗ್ರಾಮದ ಮುಖ್ಯ ದ್ವಾರ. ಇಲ್ಲಿ ಸಿಕ್ಕಾಪಟ್ಟೆ ಟರ್ನಿಂಗ್ ಪಾಯಿಂಟ್ ಇದು. ಹಾಗಾಗಿ ತಾವು ನೋಡ್ತಾ ಇದ್ದೀರ ನೋಡಿ, ಮೈಸೂರಿಂದ ಬರುವಂಥದ್ದು ಮತ್ತು ಇಲ್ಲಿ ಮಳವಳ್ಳಿಯಿಂದ ಬರುವಂಥ ರಾಜ್ಯ ಹೆದ್ದಾರಿ ಇದು. ಟೆಂಡರ್ ಯಾರು ತೊಗೊಂಡಿರ್ತಾರೆ ಅದನ್ನು ಮೇಂಟೈನ್ ಮಾಡ್ಬೇಕು ಇವರು. ಇಷ್ಟು ವರ್ಷ ಐದು ವರ್ಷ ಅಂತ ಇರುತ್ತೆ, ಮೇಂಟೈನ್ ಮಾಡ್ಬೇಕು. ಏನು ಮೇಂಟೈನ್ ಮಾಡ್ತಾವ್ರು ನೋಡಿ ಇವರು. ಹಾಂ, ಇಷ್ಟೆಲ್ಲ ಹಳ್ಳ ಕುಳ್ಳ ಬಿದ್ದಿದ್ರು ಯಾರು ಕೇಳಿದಿರೋಂಥ ಸತ್ಪ್ರಜೆಗಳು, ಏನು ಕೇಳಲ್ಲ ಸತ್ಪ್ರಜೆಗಳು. ತಾವು ನೋಡ್ತಾ ಇದ್ದೀರಾ, ಕೇಳೋರೊಬ್ಬರೇ ಮಾಧ್ಯಮದವರು. ಹಾಗಾಗಿ ನೀವು ಇದನ್ನು ರೆಡಿ ಮಾಡಲಿಲ್ಲ ಅಂದರೆ ಆಯಿತಾ, ನಿಮಗೆ ಬಿಲ್ ಆಗೋದು ಕೂಡ ಅವರು ಜನ ಸಾರ್ವಜನಿಕರು ಆರ್ ಟಿಗೆ ಹಾಕ್ಕೊಂಡು ಪ್ರತಿಯೊಬ್ಬರಿಗೂ ಆರ್ ಟಿಗೆ ಹಾಕ್ಸಿ ನಿಮಗೆ ಬಿಲ್ ಆಗಬಾರ್ದು, ಆ ಮಟ್ಟಕ್ಕೆ ಆಗುತ್ತೆ. ಸಾರ್ವಜನಿಕ ಅರ್ಥ ಮಾಡ್ಕೊಬೇಕು. ಯಾವುದೇ ಸಮಸ್ಯೆ ಇದ್ರೂ ಸಂಬಂಧಪಟ್ಟಂಥ ಪಂಚಾಯತಿಗೆ ಮತ್ತು ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಆರ್ ಟಿಗೆ ಹಾಕಿ. ನೀವು ಪ್ರತಿಯೊಬ್ಬರು ಮನೆ ಮನೆಗೂ ಆರ್ ಟಿಗೆ ಹಾಕಿ. ಇವ್ರು ಬುದ್ಧಿ ಕಲಿಬೇಕು ಅಂದ್ರೆ ನೀವು ಆರ್ ಟಿ ಆರ್ ಟಿ ಐಗೆ ಹಾಕಬೇಕು. ಮಾಹಿತಿ ಹಕ್ಕಿಗೆ ಹಾಕಿದ್ರೇ ಇವ್ರು ಬುದ್ಧಿ ಕಲಿಯೋದು. ಇಲ್ಲ ಅಂದರೆ ನೀವು ಸತ್ಪ್ರಜೆಗಳಂಗೆ ಇರಬೇಕಾಗ್ತದೆ, ಅವ್ರು ಮಾಡೋದನ್ನ ಮಾಡ್ತಾ ಇರ್ತಾರೆ. ನೋಡಿ ಪಾಪ ಏನು ಸಡನ್ನಾಗಿ ಬಂದು ಬ್ರೇಕ್ ಹೊಡೆಯುವಂಥ ಪರಿಸ್ಥಿತಿ. ಜನ ಉಗಿಯಲ್ವೇನ್ರಿ ನಮ್ಮ ಬನ್ನೂರು ಭಾಗದಾಗ ಬಂದಾಗ? ಬೆಂಗಳೂರಿಂದ ನೋಡಿ ಎಲ್ಲ ಬೆಂಗಳೂರು ಗಾಡಿಗಳು ಸಿಕ್ಕಾಪಟ್ಟೆ ಓಡಾಡುತ್ತೆ. ಜನ ಏನು ಅನ್ಕೊಳ್ಳಲ್ಲ ನಮ್ಮ ಬನ್ನೂರು ಬಗ್ಗೆ. ಹಾಂ, ಅರ್ಥ ಮಾಡ್ಕೊಬೇಕು ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಗಳು, ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು. ಹಾಂ, ಬೆಂಗಳೂರಿಂದ ಬರ್ತಾರೆ ಮತ್ತು ನೈಟ್ ಇಲ್ಲೆಲ್ಲೂ ಕರೆಂಟ್ ಇರಲ್ಲ. ಹಾಗಾಗಿ ಹೆಂಗೆ ಓಡಾಡ್ತಾರೆ ಜನ ತಾವು ನೋಡ್ತಾ ಇದ್ದೀರಾ. ಎಷ್ಟೋ ಜನ ಬಿದ್ದವ್ರು ಇಲ್ಲಿ, ನೈಟ್ ಕರೆಂಟ್ ಇರಲ್ಲ, ಮಳೆಗಾಲ. ಹಾಗಾಗಿ ಇದನ್ನು ಆದಷ್ಟು ಬೇಗ ನೀವು ರೆಡಿ ಮಾಡಲಿಲ್ಲ ಅಂತಂದರೆ ಇದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಬೇರೆ ಥರನೇ ಇರುತ್ತೆ. ಸಾರ್ವಜನಿಕರು ಮಾಡ್ತಾರೆ ನಿಮಗೆ ಆ ಮಾಹಿತಿಗಳನ್ನ ನಾವು ಕೊಡ್ತೀವಿ ಮಾಧ್ಯಮದವರು. ಸಾರ್ವಜನಿಕರ ಕೈಲೇ ನಿಮಗೆ ಏನು ಮಾಡಿಸ್ಬೇಕು ಮಾಧ್ಯಮದವ್ರು ಮಾಡಿಸ್ತಾರೆ, ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ. ನೋಡ್ರಿ, ಆದಷ್ಟು ಎಲ್ಲ ಬರೋದು ಎಲ್ಲ ಬೆಂಗಳೂರಿಂದ ಬರೋಂಥ, ಕನಕಪುರ ಬೆಂಗಳೂರು ಬರೋಂಥ ಗಾಡಿಗಳು. ಏನು ಯಜಮಾನ್ರ ಈ ರೋಡ್ ಇದೆಯಲ್ಲ ಈ ಥರ, ಏನೇನು ಕೇಳಲ್ವ ನೀವು?
ಯಾರ ಕೇಳಿದ್ರೆ ಏನು, ಯಾರು ಕೇಳಿದ್ರು ಅವ್ರಿಗಾಗದ ಇವ್ರಿಗಾಗದ ನಮ್ಗೆ ಬರಲಿ ಅವ್ರಿಗೆ ಬರಲ್ಲ ಅಂತಾರ.
ಬನ್ನಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಮೇನ್ ರೋಡು.
ಯಾರು ಕೇಳಮ್ಮ?
ಹಾಂ ಹಾಂ ಹಾಂ
ಹಾಂ, ಆ ಪಂಚಾಯತ್ ಕೇಳಿದ್ರೆ ಅಲ್ಗೂ ಆಗದ, ಅದು ಯಾವ ಎ ಡಬ್ಲ್ಯೂಗೆ ಆಗದ, ಇ ಡಬ್ಲ್ಯೂ ಯಾವ ಎ ಡಬ್ಲ್ಯೂ ಕೇಳುವ ನಾವು?
ಹಾಂ ಇಲ್ಲ, ಅದು ಪಂಚಾಯತಿ ಬ ವ್ಯಾಪ್ತಿ ಬರಲ್ಲ.
ಯಾರು ಬಂದ್ರೆ ಎ ಡಬ್ಲ್ಯೂ ಕೇಳ್ತಾನೆ ಇಲ್ಲಿ?
ಹಾಂ ಹಾಂ ಹಾಂ
ಎಲ್ಲ ಬರೀ ಕತೆ, ಅದೇ ಕತೆ. ಈ ಕಡೆ ಬಂದೆ
ಅಲ್ಲ, ನೀವೆಲ್ಲ ರೈತರು ಪಾಪ ಓಡಾಡ್ತೀರಾ.
ಎಲ್ಲ ಹೊಸಿ ಕೈ ಕಾಲು ಮುರ್ಕೊಂಡವ್ರ ಎಷ್ಟೋ ಜನ.
ಹಾಂ ಹಾಂ
ಹಾಂ, ನೈಟು ನೆನ್ನೆ ನೈಟು ಒಬ್ಬರು ಬಿದ್ದರು ಮಳೆ ಇಲ್ಲಿ ಬರ್ತಾರ ಆಯ್ತಾವ ಎಲ್ಲೇ ನಮ್ಗೆ ಯಾರೋ ಗೊತ್ತಿಲ್ಲ, ನಮ್ಗೆ ಬಂದು ಯಾರು ಹೇಳವಲ್ರು, ಏನು ಕೇಳವಲ್ರು.
ಹಾಂ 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 ಏನು?
ಗೊತ್ತಿರೋರಾದ್ರೆ ಮೇಲವ್ರಿಗೆ ಅಧಿಕಾರ ಮಾಡ್ತಾರೆ, ನಮ್ಗೆ ಯಾರು ಗೊತ್ತಿರೋರು ಯಾರು ಮಾಡುವ ನಾವು?
ಹಾಂ ಹಾಂ ನೀವು ಪಕ್ಕದ ಗ್ರಾಮದವರು, ರಂಗಸಮುದ್ರದವರು ಅಲ್ಲ?
ನಾವು ಪಕ್ಕದ ಗ್ರಾಮ
ಇದು ರಾಜ್ಯ ಹೆದ್ದಾರಿಗೆ ಬರ್ತದೆ, ಆಯ್ತಾ?
ಹಾಂ,
ಮತ್ತೆ ಐದು ವರ್ಷ ಮೇಂಟೈನ್ ಮಾಡ್ಬೇಕು ಅವರು. ಏನು ಮೇಂಟೈನ್ ಮಾಡೋರು ನೋಡಿ.
ಏನು ಇಲ್ಲ, ಹೋಗ್ಲೇನೆ ಕೆರೆದ್ರು, ಅಲ್ಲಿ ಹಾಕಿದ್ರು, ಇಲ್ಲಿ ಹಾಕ್ಲಿಲ್ಲ.
ಹಾಂ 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 ಅಲ್ಲ, ಅವ್ರು ಯೋಗ್ಯತೆಗೆ ತಾಪೆ ಹಾಕಿ ಕೆಲಸ ಮಾಡ್ಬೇಕು ತಾನೆ.
ಇಷ್ಟೇ ಗುಂಡಿ ಹಾಕಿತ್ತು, ಇಷ್ಟು ಗುಂಡಿಗೆ ಹಾಕ್ಲಿಲ್ಲ. ಚಾಪೆ ಹಾಕಿದ್ರು, ಅಲ್ಲಿ ಹಾಕಿದ್ರು, ಅಲ್ಲೇ ಹೋಗ್ಬಿಟ್ಟಿತ್ತು.
ಹಾಂ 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 ನೋಡಿ, ಹೆವಿ ವೆಹಿಕಲ್ ಓಡಾಡ್ತಿದ್ದು, ಟ್ವೆಲ್ ವೀಲು ಟೆನ್ ವೀಲು ಎಲ್ಲ ಓಡಾಡುತ್ತೆ.
ಅಲ್ಲಿಂದ ಇಲ್ಲಿ ಗಂಟೆ ಹಾಕಿದ್ರು. ಇಷ್ಟು ದೂರ ಹಾಕಕ್ಕೆ ಏನಾಗ್ತದೆ? ಪೋಕ್ಲೇನಲ್ಲಿ ಕೆರೆದು
ಹಾಂ, ಈ ಥರ ಇದ್ರೆ ರೈತರು ಅಕ್ಕಪಕ್ಕದ ಹಳ್ಳಿಯವ್ರು ಹೆಂಗೆ ಓಡಾಡ್ತಾರೆ? ರಾತ್ರಿ ಹೊತ್ತು ಕರೆಂಟ್ ಇಲ್ಲ, ಆಯಿತಾ? ಸಿಕ್ಕಾಪಟ್ಟೆ ಮಳೆಗಾಲ ಬೇರೆ ಈಗ. ಹಾಂ, ಟೂ ವೀಲರ್ಗಳು ಎಷ್ಟು ಜನ ಎಷ್ಟು ಜನ ಬಿದ್ದವ್ರೆ
ಆ ಇಲ್ಲಿ ಗುಂಡಿಗೆ ಬಿದ್ದರೆ ಆ ಗುಂಡಿಗೆ ಹೋಗಿ ಬಿಟ್ರೆ ಪ್ರಾಣ ಬಿದ್ದೈತಾನ ಅಲ್ಲಿ. ಆ ಥರ ಮೂರು ಗುಂಡಿ ಆಗ್ಬಿಟ್ಟೈತೆ.
ಅಲ್ವಾ? ಹಾಂ ಹಾಂ ಹಾಂ
ಹಾಂ, ಒಂದು ಗುಂಡಿ ಮಿಸ್ ಆಯ್ತು, ಇನ್ನೊಂದು ಗುಂಡಿಗೆ ಬೀಳ್ತು ಹೋದ್ರ ಮನೆ ಕದ್ರು ಒಬ್ಬ ಕಾಲು ಮುರ್ಕೊಂಡು ನಮ್ಮ ಪಾಪ ಇಲ್ಲಿ ನಾಲ್ಕು ದಿವಸದಲ್ಲಿ.
ಹಾಂ ಹಾಂ ಹೌದಾ?
ಹಾಂ, ಅದು ಲಾಂಗ್ ಲಾಂಗ್ ಬರೋನು ಹೊರಗಡೆ ಅಂತ.
ಈ ಇಂಜಿನಿಯರ್ಗಳು ಅವರಲ್ಲ, ಅವ್ರಿಗೆ ನೀವೇನು ಮಾಡೋ ಗೊತ್ತಾ?
ಅವ್ರು ಏನಕ್ಕೆ ಕೇಳಲ್ಲ ಅವರು. ಈ ಸರ್ ಇದು ಇಲ್ಲಿ ಗುಂಡಿ ಆಗೋದು ಇಲ್ಲಿ ಹಾಕ್ರಿ, ಏನು ಸ್ವಲ್ಪ ಹಾಕ್ರಿ ಅಂದ್ರೆ ಹಾಕ್ತಾ ಹೋದ್ರು.
ಕೇಳಿ ಕೇಳಿ.
ಅಲ್ಲಿಗೆ ನೋಡಿ ಇದು ಇನ್ನು ಮೂರು ದಿನ ಕಿತ್ತೋಯ್ತು ಅದೇ ಗೊತ್ತಾ.
ಹಾಂ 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 ಹಾಂ
ಒಂದು ಮಟ್ಟಕ್ಕೆ ಯಾವುದೂ ಹಾಕಲ್ಲ. ಗುಂಡಿ ಆಗಿತ್ತು ಸ್ವಲ್ಪ ಜಾಸ್ತಿಯಾಗಿ ಹಾಕ್ರಿ, ಇದು ಮಾಡ್ರಿ ಅಂದರೆ ಹಾಕಲ್ಲ.
ಹಾಂ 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 ಹಾಂ
ಅವ್ರು ಎಷ್ಟಿದೆ ಅಷ್ಟೇ ವೈದ್ಯ ಹಾಕ್ತಾರೆ ಕಮ್ಮ. ಮೇಲ್ಗಡೆ ಬರ್ತಾರಣ ಇನ್ನೊಂದು ಫೋಟೋ ಬರ್ತದ ಅಂದ್ಬಿಟ್ಟು ಹೋದ್ನ. ಏನು ಮಾಡವ?
ಹಾಂ ಹಾಂ ಮೇಲ್ಗಡೆಯಿಂದ.
ಹಾಂ, ಯಾವಾಗಪ್ಪ ಇನ್ನೊಂದು ಫೋಟೋ?
ಹ್ಞೂ
ವಾ ಆಯಿತು, ಆರು ತಿಂಗಳು ವರ್ಷನೇ ಆಗೋಯ್ತು.
ಅಲ್ಲ, ನಮ್ಮ ಊರ ಬಗ್ಗೆ ಜನ ಏನು ತಿಳ್ಕೊಳ್ಳಲ್ಲ, ಬೆಂಗಳೂರಿಂದ ಬರ್ತಾರೆ, ಉಗಿಯಲ್ವ ಕ್ಯಾಕರ್ಸ್ ಮಕ್ಕೆ ಜನಪ್ರತಿನಿಧಿಗಳಿಗೆ?
ಎಲ್ಲ ಹೇಳಿ ಉಗ್ರೆ. ಅವ್ರಿಗೇನು ಮಾನ ಮರೋದಿ ಅವ್ರಿಗೆ ಉಗ್ರ, ಅವ್ರಿಗೆ ಮಾನ ಮರೋದಿ ಇಲ್ಲ ಅವ್ರಿಗೆ.
ಹಾಂ ನೋಡಿ ಪಾಪ ಹೆಂಗಸ್ರು ಮಕ್ಕಳೆಲ್ಲ ಗಾಡೀಲಿ ಓಡಾಡ್ತಾರಲ್ಲ.
ಅವ್ರಿಗೆ ಮಾನ ಮರೋದಿಯೇ ಇಲ್ಲ ಅವ್ರಿಗೆ. ಅವ್ರು ದುಡ್ಡು ಮಾಡ್ಬೇಕಷ್ಟೇ.
ಹಾಂ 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 ಹಾಂ
ಆ ತೋರ್ಸ್ಬಿಟ್ಟು ಆ ಅಷ್ಟೂರು ಹಾಕ್ಬಿಟ್ಟು ಇಷ್ಟೂರು ಹಾಕ್ತೀನಿ ದುಡ್ಡು ಕಿತ್ಕೋಬೇಕು ಅಷ್ಟೇ ಅವ್ರ ಕೆಲಸ.
ಅಲ್ಲ, ಈಗ ನಮ್ಮ ಗ್ರಾಮದ ಬಗ್ಗೆ ಜನ ಏನು ತಿಳ್ಕೊತಾರೆ ಹೇಳಿ? ಹೊರಗಡೆಯಿಂದ ಬಂದವರು ಯಾರೇ ಸತ್ಪ್ರಜೆಗಳು, ಯಾವನೇ ಅವನು ಮುಟ್ಟಾಳ ಜನಪ್ರತಿನಿಧಿ ಅಂತ ಅನ್ನಲ್ವಾ?
ಅವ್ರು ಏನಾರ ನಾವೆಲ್ಲ ವೀಡಿಯೋ ಮಾಡಿ ಹಾಕಾಯ್ತು,
ಹಾಂ, ಎಲ್ಲಿಗೆ ಹಾಕಿದ್ರಿ?
ಎಲ್ಲ ವೀಡಿಯೋ ಮಾಡಿ ವಾಟ್ಸಪ್ ಫೇಸ್ಬುಕ್ಕೆಲ್ಲ ಹಾಕಿದ್ವು. ಆಮೇಲೆ ಬಂದು ತಾರ ಹಾಕಿದ್ರು ಎತ್ಕೊತಿಲ್ಲ.
ಎಲ್ಲಿಗೆ ಹಾಕಿದ್ರಿ? ಹೌದಾ? ಹಾಂ ಹಾಂ
ನಾವು ಮಾಡಿ ಸಾಕಾಯ್ತು.
ಹಾಂ ನೋಡಿ ಹೆಂಗೆ ಬರ್ತಾರೆ ನೋಡಿ.
ಬೆಂಗಳೂರು ಕರ್ಕೊಬಂದು ಅವನಿಗೂ ವೀಡಿಯೋ ಮಾಡಿಸಿ ಲೈವ್ ವೀಡಿಯೋ ಮಾಡಿ ಎಲ್ಲ ಹಾಕ್ತೀನಿ.
ಹಾಂ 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 ಹಾಂ
ಯಾರು ಎಸ್ ಸಿ ಮಾದಪ್ಪನ ಮಂಗ ಎಲೆಕ್ಷನ್ ಆಗೋಕೆ ಮುಂಚೆ ಬನ್ನಿ ಅಂತ ಆಗೋಯ್ತಪ್ಪ, ತಾರು ಆಗೋಯ್ತ,
ಹಾಂ ಹಾಂ ಯಾರು ಸುನೀಲ್ ಬೋಸ್ ಬಂದಿದ್ರಾ?
ತಾರು ಆಗಾಯ್ತು, ಎಲೆಕ್ಷನ್ ಆಯ್ತು, ಎಲ್ಲ ಆಯ್ತು, ತಾರು ಇಲ್ಲ ಏನೂ ಇಲ್ಲ, ಹಂಗೆ ನಿಂತ್ಕೋತೀವಿ.
ಹಾಂ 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 ಹ್ಞೂ ಅಲ್ಲ, ಅವ್ರೇನು ಫುಲ್ ರೋಡ್ ರೆಡಿ ಮಾಡಂಗಿಲ್ವಲ್ಲ?
ನೋಡಿ ಯಾರು ಆಗದ ಆಗದ ಅಂತಾರೆ ಬನ್ನಿ.
ಗುಂಡಿಗಳು ಮುಚ್ಚಕ್ಕೆ ನೋಡಿ, ಇಲ್ಲೂ ಹಂಗೆ ಐತೆ, ಮುಂದೆನೂ ಹಂಗೆ ಐತೆ, ಅದ್ರ ಮುಂದೆನೂ ಹಂಗೆ ಐತೆ.
ಗುಂಡಿ ಎಲ್ಲ ಮುಚ್ಚಿದ್ರೆ ಅದೇ ಬಾಟ ಗುಂಡಿ ಆಗ್ಬಿಟ್ಟೈತೆ, ಒತ್ತಿ ಆಗಿಲ್ಲ ಇನ್ನು. ಇದು ಇಷ್ಟು ದೂರನೇ ಆಗಿರೋದು, ಇದು ಆಚೆ ಚೆನ್ನಾಗೈತೆ, ಇದು ಇಷ್ಟು ದೂರ ಮಾಡಕ್ಕೆ ಕಷ್ಟ ಇವ್ರಿಗೆ.
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಹಾಂ, ಏನು ಮಾಡವ? ಇಲ್ಲಿಂದ ರಗತನಗುಂಡಿ ಗೇಟ್ ಗಂಟೆ ಅಷ್ಟೇ, ಮೂರು ಗಂಟೆ ಹಾಲು ಚೆನ್ನಾಗಿ ಆಗ್ಬಿಟ್ಟೈತೆ.
ಹಾಂ
ಇದೊಂದು ಕ್ಯಾಚ್ ಆಗ್ತಿಲ್ಲ ಅವ್ರು.
ವೀಕ್ಷಕರು ನಮಸ್ಕಾರ. ನೋಡಿ, ಅಲ್ಲೇ ಒಂದು ಅಷ್ಟದ್ದು ದೊಡ್ಡದು ಹೊಂಡ ಇದೆ ನೋಡಿ, ಇಲ್ಲೂ ಕೂಡ ಹಂಗೆ ಇದೆ. ತಾವು ನೋಡ್ತಾ ಇದ್ದೀರ ನೋಡಿ, ಎಷ್ಟು ಸಿಕ್ಕಾಪಟ್ಟೆ ಸಾವಿರಾರು ವೆಹಿಕಲ್ ಓಡಾಡುತ್ತೆ ಡೈಲಿ. ಬೆಂಗಳೂರಿಂದ ಬರುವಂಥ ಸಿಕ್ಕಾಪಟ್ಟೆ ವೆಹಿಕಲ್ಗಳು, ಬೇರೆ ಬೇರೆ ಸ್ಟೇಟಿಂದ ಬರುವಂಥ ಕೂಡ ten wheel twelve wheel luggage ಕೂಡ ಓಡಾಡೋಂಥದ್ದು. ಮತ್ತು ಇಲ್ಲಿ ಮೇನಾಗಿ ಇಲ್ಲಿ ಗ್ರಾ ರಂಗಸಮುದ್ರ ಗ್ರಾಮ, ಟಿ ನರಸೀಪುರ ಮೇನ್ ರೋಡ್ ಇದು, ತಾವು ನೋಡ್ತಾ ಇದ್ದೀರ ಅಲ್ಲಿ, ಆಯಿತಾ? ಹಾಗಾಗಿ ಏನು ನೋಡಿ ಇಲ್ಲಿ ಆಗಿರೋಂಥ ಪರಿಸ್ಥಿತಿ ನೋಡಿ, ಕಲ್ಲುಗಳೆಲ್ಲ ಹೆಂಗಿದ್ದಿದೆ ನೋಡಿ ಇಲ್ಲಿ. ತಾರ್ ರೋಡಾಗಿ ಯಾವಾಗ ಎಷ್ಟು ವರ್ಷಗಳಾಯಿತು ಕೇಳೋಣ, ಇಲ್ಲಿ ಸಾರ್ವಜನಿಕ ಇದ್ದಾರೆ. ಎಷ್ಟು ಜನ ಬಿದ್ದಾರೆ ಗೊತ್ತಾ? ಇದು ಟರ್ನಿಂಗ್ ಇದು, ತಾವು ನೋಡ್ತಾ ಇದ್ದೀರಾ ಎಷ್ಟು ಜನ ಬಿದ್ದಿದ್ದಾರೆ ಅಂದರೆ ಅಂದರೆ ನೋಡಿ ಟರ್ನಿಂಗಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗಿದೆ. ಬೇಕಾದ್ರೆ ನಿಮಗೆ ಮಾತಾಡ್ತೀನಿ ನೋಡಿ.
ಒಂದು ಹತ್ತು ಹದಿನೈದು ಜನ ಬಿದ್ದವ್ರೆ.
ಇಲ್ಲಿ ಈ ರೋಡಲ್ಲಿ ಎಷ್ಟು ಸರ್ ತಾರ ಹಾಕಿ ನಿಮ್ಗೆ ಗೊತ್ತಿರಂಗೆ ಎಷ್ಟು ವರ್ಷ ಆಯ್ತು ಸರ್ ಇದು?
ಅಲ್ಲಿವರೆಗೂ ಭಾರಿ ಪ್ರಾಬ್ಲಮ್.
ಹ್ಞೂ ಪ್ರಾಬ್ಲಮ್ಮು ಟರ್ನಿಂಗ್ ಬೇರೆ ಇದೆ.
ಎಲ್ಲ ರೈಟ್ ಹೋಯ್ತಾರೆ, ಈ ಕಡೆಯಿಂದ ರೈಟಲ್ಲಿ ಹೋಗೋರು ಭಾರಿ ತೊಂದರೆ.
ಹಾಂ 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 ಹಾಂ
ಹಂಗಾಗಿ ಅಲ್ಲೂ ಗುಂಡಿ ಇದೆ, ಇಲ್ಲೂ ಗುಂಡಿ ಇದೆ.
ಹಾಂ ಹಾಂ
ನಾವು ಮುಚ್ಚುವಷ್ಟೆಲ್ಲ ಮುಚ್ಚಿದ್ವು, ಏನು ಮಾಡೋಕ್ಕಾಯ್ತಿಲ್ಲ.
ಹಾಂ ಓಕೆ ಸರ್, ಇದನ್ನು ಐದು ವರ್ಷ ಮೇಂಟೈನ್ ಮಾಡಬೇಕು. ರಾಜ್ಯ ಹೆದ್ದಾರಿ ಯಾವನ್ ತೊಗೊಂಡು ಒಂದು ಟೆಂಡ್ರು.
ಐದು ವರ್ಷ ಅಂದರೆ ಈಗ ಅಲ್ಲಿ ಅರ್ಧಕ್ಕೆ ಈಗ ಮಾಡಿದ್ರು, ಇನ್ನು ಈಚೆ ಕಡೆ ಅರ್ಧ ಮಾಡೋರೆ, ಮಧ್ಯದಲ್ಲಿ ಬಿಟ್ಬಿಡೋರೆ.
ಹ್ಞೂ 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 ಏನಂತಾರೆ ಅಂದರೆ ಇದು ನಮಗೆ ಬರಲ್ಲ, ಇದು ನಮಗೆ ಬರಲ್ಲ ಅಂತಾರೆ.
ಸುಮಾರು ಐದು ವರ್ಷದ ಮೇಲೆ ಆಯಿತು ಇದು ರೋಡ್. ಹಾಂ ಹೌದು,
ಹಾಂ, ಯಾರು ಟೆಂಡರ್ಗಳು ಚೇಂಜ್ ಆಗ್ತಾರೆ, ನಮಗೆ ಬರಲ್ಲ ಅಂತಾರೆ. ಜನಪ್ರತಿನಿಧಿಗಳು ಕೇಳಿದ್ರೆ ಹಾಂ ಕೊಡಲೇಬಾರ್ದು.
ಈಗ ನಮ್ಗೆ ಇನ್ನೂ ಬಿಲ್ಲೇ ಆಗಿಲ್ಲ. ಈ ಬಿಲ್ಲು ಇನ್ನೂ ನಮ್ಗೆ
ಇಲ್ಲ, ನೀವೆಲ್ಲ ನಿಮ್ಮಂಥವ್ರೆಲ್ಲ ಆರ್ಟಿಗೆ ಹಾಕಿ ಹೇಳ್ಕೊಡ್ತೀವಿ ನಾವು ನಿಮಗೆ, ಮಾಧ್ಯಮದವರು ಆರ್ಟಿಗೆ ಹಾಕಿ ಇವ್ರಿಗೆ ಬಿಲ್ಲೇ ಆಗಬಾರ್ದು ಇವ್ರಿಗೆ, ಆಯಿತಾ?
ಎಲ್ಲ ಇದಾಗ್ಬಿಟ್ಟಿದೆ.
ಯಾಕೆಂದರೆ
ಈಗ ಆ ಕಡೆ ಮಾಡಿದ್ರಲ್ಲ ಹೊಸ್ದಾಗಿ, ಅವಾಗಿಲ್ಲ ಮೋಸ್ಟ್ಲಿ.
ಹಾಂ ಹಾಂ ಓಕೆ ಓಕೆ ಇಲ್ಲ ಇಲ್ಲ ಇವ್ರನ್ನ ನೋಡಿ ಟೆನ್ ವೀಲ್ಗಳೆಲ್ಲ ನೋಡಿ ಹೆಂಗೆ ಹೋಗುತ್ತೆ.
ಹೌದು ಹೌದು,
ಹಾಂ, ಟೆನ್ ವೀಲು ಟ್ವೆಲ್ ವೀಲೆಲ್ಲ ಹೋಗುತ್ತೆ ನೋಡಿ ಇಲ್ಲಿ.
ಎಲ್ಲ ರೈಟ್ ಸೈಡ್ಗೆ ಹೋಗ್ತವ್ರೆ.
ಹಾಂ ಹಾಂ ಇನ್ ಕೇಸು ಸರ್, ಇನ್ ಕೇಸ್ ಹಳ್ಳ ತಪ್ಸಕ್ಕೆ ಬಂದಾಗ ಏನೋ ನಿಮ್ಮ ಅಂಗಡಿ ನುಗ್ಬಿಟ್ರೆ ಏನು ಮಾಡ್ತಾರೆ ಸರ್?
ಆ ಕಡೆ ಗುಂಡಿ ಆಗ್ತದೆ, ಆ ಕಡೆ ಗುಂಡಿ ಆದ್ರೆ ಈ ಕಡೆ ಬಂತು. ಹೌದು ಹೌದು, ಭಾರಿ ತೊಂದರೆ ಇದೆ ಸರ್ ಇದು.
ಹಾಂ, ಅಲ್ಲ, ಇವ್ರೇನು ಜನಪ್ರತಿನಿಧಿಗಳಿಗೆ ಬಕೆಟ್ ಇಟ್ಕೊಂಡು ಓಡೋಂಥವ್ರು ಏನು ಕೇಳಲ್ಲ.
ಹೌದು ಹೌದು ಹೌದು, ಯಾರು ಏನು ಏನು
ಅಲ್ಲೊಬ್ಬನ ಕರೆದ್ರೆ ಬಾರಪ್ಪ ಇಲ್ಲಿ ಒಂಚೂರು ಮಾತಾಡು ಅಂದರೆ ಅವ್ನು ಯಾವುದೋ ಪಕ್ಷದ ಲೀಡ್ರು ಅಂತ ಕಾಣುತ್ತೆ ಅವನು, ನಾನು ಮಾತಾಡಲ್ಲ ಸರ್ ಅಂತಾರೆ.
ಇವರು
ಅಲ್ಲ, ಅದು ಯಾರೇ ಆಗಲಿ, ಅಲ್ಲ ರೀ, ಜನಸಾಮಾನ್ಯರಿಗೆ ಊರು ಒಳ್ಳೇದೈತೆ ಅಂದ್ರೆ ಮಾತಾಡ್ರಿ. ಯಾವ ಪಕ್ಷದಲ್ಲಿದ್ರು ನಮ್ಗೇನ್ರಿ?
ಅಲ್ವಾ?
ಎಲೆಕ್ಷನ್ ಬಂದಾಗ ಪಕ್ಷ ಫಸ್ಟ್ ಊರು ನಮ್ಮ ಸಾರ್ವಜನಿಕರು ಬೇಕು ಮೊದಲು, ಅಲ್ವೇ?
ಈಗ ಇವ್ರಿಗೆಲ್ಲ ಯಾರು ಗೆದ್ರು ಏನು ಮಾಡೋಕ್ಕಾಗಲ್ಲ ಸರ್. ಇವರು
ಅಲ್ಲ, ಇಡೀ ನಮ್ಮ ರಾಜ್ಯದ ವ್ಯವಸ್ಥೆ ಇದೆಲ್ಲ ರಾಜಕೀಯ ವ್ಯವಸ್ಥೆ ಹಿಂಗೆ ಆಗ್ಬಿಟ್ಟಿದೆ. ಇರೋದನ್ನಾರು ನೆಟ್ಟು ಮಾಡ್ಬೇಕು ತಾನೆ ಅವರು.
ಮಾಡ್ತಾ ಇಲ್ವಲ್ಲ ಅವರು, ಯಾರನ್ನೂ ಏನು ಮಾಡ್ತಾ ಇಲ್ಲ. ಈಗಂತೂ ರೋಡ್ ಕೈಗೆ ಕೈಗೆ ತಗೊಂಡಿಲ್ಲ.
ಮಳೆಗಾಲ, ಕರೆಂಟ್ ಇರಲ್ಲ. ಹಾಂ, ಎಷ್ಟು ಜನ ಬಿದ್ದವ್ರೆ ಸರ್ ಅಲ್ಲಿ ನಜ್ಜು ಎಲ್ಲಿ ನೋಡಿ ಎಲ್ಲ ನುಜ್ಗಲೆಲ್ಲ ಎದ್ಬಿಟ್ಟಿದೆ.
ಸುಮಾರು ಜನ ಬಿದ್ದವ್ರು ಸರ್. ಕಾರ್ಗಳೆಲ್ಲ ಜಾಮ್ ಆಗಿದೆ, ಕಾರ್ಗಳು ಹಿಂದೆ ಮುಂದೆ ಬಂದು ಹೊಡೆದವೆ.
ಹೌದಾ?
ಒಬ್ಬ ಮುಂದ್ಗಡೆ ಬ್ರೇಕ್ ಹಾಕ್ತವೆ, ಹಿಂದ್ಗಡೆ ಬಂದ ಸ್ಪೀಡಾಗಿ ಬಂದವೆ, ಏನು ಮಾಡೋದು?
ಹ್ಞೂ ಹ್ಞೂ ಓಕೆ.
ಟಚ್ ಆದೇ ಆಯ್ತು.
ಇಲ್ಲ, ಈ ಸಂಬಂಧಪಟ್ಟ ಇಂಜಿನಿಯರ್ ನಂಬರ್ ಇದೆ, ನಾನು ಅವರು ಕೂಡ ಕಳಿಸ್ಕೊಡ್ತೀನಿ. ಇವ್ರಿಗೆ ಬಿಲ್ಲೇ ಆಗಬಾರ್ದು ಆ ಥರ ಇವ್ರಿಗೆ ಸಾರ್ವಜನಿಕರಿಂದ ಆರ್ ಟಿ ಹಾಕ್ಸೋಣ.
ಮಾಡಿ ಮಾಡಿ ಸರ್, ಮಾಡಿ sir.
Thank you.